ಅರಣ್ಯದಲ್ಲಿ ಕಾಡು ಪ್ರಾಣಿಗಳಿಗೆ ತಲೆದೋರಿದ ಕುಡಿಯುವ ನೀರಿನ ಸಮಸ್ಯೆ ಹಿನ್ನೆಲೆ ಕಾಡು ಪ್ರಾಣಿಗಳ ನೀರಿನ ಸಮಸ್ಯೆಗೆ ದನಿಯಾದ ಸಮಾಜ ಸೇವಕ ಹಲಗೂರಿನ ಅಭಿಜಿತ್ ಬಸವರಾಜು ಎಂಬುವವರಿಂದ ಮಾನವೀಯ ಕಾರ್ಯ. ಅರಣ್ಯದಲ್ಲಿನ ಪ್ರಾಣಿಗಳಿಗಾಗಿ ನೀರು ಪೂರೈಕೆ ಅಭಿಯಾನ ಆರಂಭ. ಹಲಗೂರು ಮತ್ತು ಬಸವನ ಬೆಟ್ಟ ಅರಣ್ಯದಲ್ಲಿನ ಕೆರೆ ಕಟ್ಟೆ ತುಂಬಿಸಲು ಟ್ಯಾಂಕರ್ನಲ್ಲಿ ನೀರು ಪೂರೈಕೆ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಹಲಗೂರು ಮತ್ತು ಬಸವನ ಬೆಟ್ಟ ಅರಣ್ಯ ಪ್ರದೇಶ. ಬಸವರಾಜು ಅವರ ಮಾನವೀಯ ಕಾರ್ಯಕ್ಕೆ ಕೈ ಜೋಡಿಸಿದ ಅರಣ್ಯ ಇಲಾಖೆ ಪ್ರಾಣಿಗಳ ಸಮಸ್ಯೆ ಅರಿತು ಕುಡಿಯುವ ನೀರು ಪೂರೈಕೆ ಮಾಡ್ತಿರೋ ಬಸವರಾಜ ಕಾರ್ಯಕ್ಕೆ ಸಾರ್ವಜನಿಕರ ಮೆಚ್ಚುಗೆ. Pratap A B, N K S T V four news, Mandya.
ಮುಖ್ಯ ಒಂದು ಏನಾರು ಈ ನಾನು ಕಾರ್ಯ ಮಾಡ್ತಾ ಇಂತ ಮಾಡ್ತಾ ಇದ್ದೀನಿ ಅಂತ ಅಂತಕ್ಕಂಥದ್ದಿದ್ರೆ ಅದಕ್ಕೆ ಮುಖ್ಯ ಕಾರಣ ಅರಣ್ಯ ಇಲಾಖೆಯವರು. ಯಾಕೆಂದರೆ ನಮ್ಮ ಭಾಗದಾಗಿರ್ತಕ್ಕಂಥದ್ದು ರಿಸರ್ವ್ ಫಾರೆಸ್ಟ್, ಅಂದರೆ ಮೀಸಲು ಅರಣ್ಯ, ಅಂದರೆ ಸಂರಕ್ಷಿತ ಮೀಸಲು ಅರಣ್ಯ. ಸೊ ಅದಕ್ಕೆ ಯಾವುದೇ ಸಾರ್ವಜನಿಕರಿಗೆ ಪ್ರವೇಶ ಇಲ್ಲ, ನನಗೂ ಸಹ ಇಲ್ಲ. ಆದರೆ ಅರಣ್ಯ ಇಲಾಖೆಯವರ ಪರ್ಮಿಷನ್ ತೊಗೊಂಡು ಟ್ಯಾಂಕರ್ ಜೊತೆ ಹೋಗಿ, ಸೊ ಅರಣ್ಯ ಇಲಾಖೆ ರವಿ ಬುಡಿದಿ ಸರ್ ಆಗಿರ್ಬೋದು, ಸಿದ್ದರಾಮು ಸರ್ ಆಗಿರ್ಬೋದು, ಮತ್ತು ಮೌನೇಶ್ವರ್ ಆಗಿರ್ಬೋದು, ಅನೇಕ ಜನ ಆ, ಅರಣ್ಯ ಇಲಾಖೆ ಸಿಬ್ಬಂದಿಗಳು ನಮ್ಮ ಜೊತೆಯಾಗಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಅವರೇ ಇದಕ್ಕೆ ಮುಖ್ಯ. ಯಾಕೆ ನಾನು ಹೋಗ್ಬೇಕು ಅಂದ್ರೆ ಅವ್ರ ಕಾರಣ. ಸೊ ಅವರೆಲ್ಲರ ಸಹಕಾರದಿಂದ ಇವತ್ತು ಈ ಕಾರ್ಯಕ್ರಮ, ಈ ಒಂದು ಕಾರ್ಯ ಯಶಸ್ವಿಯಾಗಿ ನಡೀತಾ ಇದೆ.